ಹುಡುಕಾಡಿ ಸಾಕಾತ್ರಿ, ನನಗಾರರು ಬಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ನನಗೇನಾರ ಹೆಸರಿಟ್ಟರೆ ಕೆಟ್ಟನ ಸಲ ಬರ್ತೈತಿ. ಪರವಲ್ಲ ತಗಿ ನಿನ್ನ ತಮ್ಮ ಸದಿರು ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರಿ, ಸುರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಹುರುಹುಗಳರಿಯದೆ, ಸರಸ ಸಂಗೀತದ ಹುರುಹುಗಳರಿಯದೆ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ, ಸುರ ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ.
ಕಾಚಲಿಗೆ ಬೆಂಗಳೂರು ದೇಕಣಿಕೋ,
ಕಾಚಲಿಗೆ ಬೆಂಗಳೂರು ದೇಕಣಿಕೋ.
साथ मालिक नहीं अंदर वायोगा दरवाजा लगाया, अंदर मंच को नहीं टिनिंग टिनिंग टिशा, अंदर मंच को नहीं टिनिंग टिनिंग टिशा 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 टिशा।
ಕಾಜಲಿಗೋ. ಗುರುವೇ ಚನ್ನಬಸವ ಮರಸಿದ್ದ,
ಅದೇನು ಹೇಳು ಗುರುಸಿದ್ದ.
ಈ ಗುರುವಿನ ಧ್ಯಾನವನ್ನು ತಿಳಿದು ಹಿಂತಿರುಗಿ ಮಾತನಾಡ್ತೀಯಲ್ಲ, ನೀನು ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುವೆನು.
ಗುರುಸಿದ್ದ, ನಿಮ್ಮ ಸೇವೆಯನ್ನೇ ಮಾಡ್ತೀನಿ, ಈ ನಿಮ್ಮ ಸೇವೆಯನ್ನೇ ಮಾಡ್ತೀನಿ. ಈ ಮರಸಿದ್ದನ ಮುಂದಿನ ದಿನಚರಿವೇ ಗುರುದೇವ.
ಗುರುವೇ ಚನ್ನಬಸವ, ನಿನಗೆ ಒಳ್ಳೆಯದಾಗಲಿ. ಆ ಒಡ್ರಶೋಕ ನಿನ್ನನ್ನು ಕಾಪಾಡಲಿ, ಆ ಹೀರೆಕಾಯಿ ಕೊಟ್ಟಪ್ಪ ನಿನ್ನ ಕಾಪಾಡಲಿ, ಆ ಗಡ್ಡದಲ್ಲ ನಿನ್ನನ್ನು ಕಾಪಾಡಲಿ ಕಾಪಾಡಲಿ ಕಾಪಾಡಲಿ.
ಸಾಕು ನಿಂದ್ರಿಸೋ ನಿಮ್ಮ ಅವನ, ಬರೇ ಸತ್ತರ ಹೆಸರು ಹೇಳಾಕತ್ತಿ ಅಲ್ಲ, ನನ್ನಲ್ಲಿ ಕಳಿಸ್ಬೇಕಂತ ಮಾಡಿದಿಲ್ಲ ಬಾವ ಇಡ್ಸಿ ಮಗನ.
ಹಂಗಲ್ವ ಪಿತೃಪಿಲಿ ಮಗನ, ನಾ ಸುಡಗಾಡ್ಸಿದ್ರ ಹೆಂಗ ಡೈಲಾಗ್ ಕಲ್ಕೋತಾರಲ್ಲ ಹಂಗ ಡೈಲಾಗ್ ಕಲ್ಕೊರತ್ತಾನ. ಹೆಂಗೈತೋ ಮಗನ ನನ್ನ ಡೈಲಾಗ.
ಏನು ಬರೀ ಐತ್ಲಿ ಮಗನ ಡೈಲಾಗ, ಕಟ್ಟಿ ಮ್ಯಾಲ ಮುದಿ ಕೂತು ಆಕೆ ದುಬ್ಬ ಗುದ್ದಂಗೈತ್ಲಿ ಮಗನ, ಗುದ್ದಂಗೈತೆ.
ಹಾ ಅಲ್ಲಿ ನೋಡು, ಇಬ್ರು ತಂದೆ ಮಗಳು ಎತ್ತ ಬರಕತ್ತಾರ. ನೀನ ನನ್ನ ಸ್ವಲ್ಪ ಹುಷಾರೆಟ್ ನೆತ್ತ ಬಿಡಲ್ಲ.
ಗುರುದೇವ ಆಯ್ತು, ಏನು ಶುರು ಮಾಡ.
ಓ ಗೆಳೆಯ, ಜೀವದ್ ಗೆಳೆಯ.
ಓ ಗೆಳೆಯ ಜೀವದ್ಗೆಯ, ನಿಲ್ಗೆ ತಾಯಿ ಪಾಪಕನು ಪಾಪಕ್ಕೂ ಒಂದು ಕೈ ದೋಸ್ತಿ ನಾಸ್ತಿಕನು. ಕುಚ್ಚುಕು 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 ಕುಚ್ಚುಕು.
ಪಪ್ಪೇದೆ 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 ಪಾರೋಲ, ಪಪ್ಪೇದೆ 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 ಪಾರುಲ ನಾ ಪ್ರೇಮ ಬೇನಿಲ್ಲ, ನಾ ಪ್ರೇಮ ಬೇನಿಲ್ಲ, ಪ್ರೇಮ ಬೇನಿಲ್ಲ, ನಾ ಪ್ರೇಮ ಬೇನಿಲ್ಲ. ಪಪ್ಪಿದೆ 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 ಪಾರುಲ, ಪಪ್ಪಿದೆ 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 ಪಾರುಲ, ನಾ ಪ್ರೇಮ ಬೇನಿಲ್ಲ, ನಾ ಪ್ರೇಮ ಬೇನಿಲ್ಲ, ಪ್ರೇಮ ಬೇನಿಲ್ಲ, ನಾ ಪ್ರೇಮ ಬೇನಿ. ಯಪ್ಪ, ಉಯ್, ನಮ್ಮ ಓಣ್ಯಾಗ ಯಾವ್ದೋ ಒಂದು ರೈಲ್ ಬಂಡಿ ಬಂದಾವಲ್ಲ, ರೈಲ್ ರೈಲ್ ಓಡಾಡಕತ್ತಾವಲ್ಲ.
ರೈಲ್ ಅಲ್ಲವಾ ಮಗಳ, ಇದು ರೈಲ್ ಅಲ್ಲ, ಇವು ಮಕ್ಕಳು ಸುಡಗಾಡ ಸೇದ್ರಿದಾರ.
ಗುರುಸಿದ್ದ
ಅದೇನು ಹೇಳು ಮರೆಸಿದ್ದ?
ಶಂಕರ್
ಶಂಕ ಶಂಕ ಓದು.
ಏನು
ಗುರುವೇ, ಈ ನಾವು ಶ್ರೀಲಿಂಗ ಯಾರು ಅಂತ ಇವರಿಗೆ ಗೊತ್ತಿಲ್ಲವಾದ ಕಾಣ್ತದೆ. ನೀನು ಸ್ವಲ್ಪ ನಾವು ಯಾರು ಅನ್ನೋದು ಇವರಿಗೆ ತಿಳಿಸಿ ಹೇಳು.
ಹೇಳ್ತೇನೆ ಗುರುಸಿದ್ದ, ನಮ್ಮ ಗುರುಗಳನ್ನ ನೀವು ಎತ್ತರ ಬೇಯಾಕ ಹೋಗ್ಬೇಡ್ರಿ. ಯಾಕಂದ್ರ ಅವರ ದೈವಶಕ್ತಿ ಹೊಂದಿರುವ ಮಹಾ ಗುರುಗಳದಾರ.
ಇರ್ಲಿ, ಯಾವರ ಲಾಡಿ ಕಟ್ಟಾದಿರ್ ಕಟ್ ಮುಗಿಸ್ರಿ, ಒಂದು ಆಡ ಮುಗಿಸ್.
ಯಪ್ಪ, ಯಾರಿವ್ರು
ಇವ್ರ ಸುಡಗಾಡ್ಸಿದ್ರವಾ, ಸುಡಗಾಡ್ಸಿದ್ರ.
ಸುಡುಗಾಡಸಿದ್ರ?
ಹಾ,
ಅಂದ್ರ ಇವ್ರೇನು ಸುಡುಗಾಡ್ದಾಗ ಹುಟ್ಟ್ಯಾರನ?
ಇಲ್ಲಿ ಓಣ್ಯಾಗ ಹುಟ್ಟ್ಯಾರ.
ಮರೆಸಿದ್ದ,
ಗುರುಸಿದ್ದ ಹೇಳುತ್ತೇನೆ, ನಮ್ಮ ಗುರುಗಳಿಗೆ ಎತ್ತರ ನೀವು ಬೇಯಾಕ ಹೋಗ್ಬೇಡ್ರಿ. ಯಾಕಂದ್ರ ಅವ್ರಿಗೆ ಸಿಟ್ಟು ಬತ್ತಂದ್ರ, ಕೋಪ ಬತ್ತಂದ್ರ ನಿಮಗೆ ನಿತ್ತಲ್ಲೇ ಒಂದು ಶಾಪ ಹಾಕಿರಂದ್ರ ನೀವು ನಿತ್ತಲ್ಲೇ ಆಗಿ ಬತ್ತಲ್ಲೇ ಆಗಿ ಹೋಗ್ತೀರ, ಎಚ್ಚರಿಕೆ.
ಅಯ್ಯಪ್ಪ, ಹಂಗೆಲ್ಲ ಮಾಡ್ಬೇಡ್ರಪ್ಪ ಸ್ವಾಮಿಗಳ.
ಅವ ಶಾಪ ಗೀಪ ಹಾಕಾರ ಗುರುಗಳ, ಅವ್ರ ಕಡೆಯಿಂದ ಲಾಡಿ ಕಟ್ಟಿಸ್ವ.
ಹೌದಾ ಯಪ್ಪ? ಅಲ್ಲ ಯಪ್ಪ, ಇವರು ಸುಡುಗಾಡಸಿದ್ರ ಅಂತೀವಿ. ಇವರು ಸುಡುಗಾಡ್ದಾಗ ಸಿದ್ಧಿ ಮಾಡುವ ಹೊತ್ನ್ಯಾಗ ಗೂತ್ನಿ ಅಂದಿ ಹಣ ಇವ್ರನ್ನೇನೋ ಮಾಡೋದಿಲ್ಲನ?
ಇಲ್ಲ, ಅವ್ರ ಹತ್ರೊಳಗ ಬಿದ್ದಿದ್ದಿರ್ತಾರಲ್ಲ, ಅದಕ್ಕೆ ಏನು ಮಾಡೋದಿಲ್ಲ ಅವ್ರಿಗೆ.
ಏನೋ ಮಾಡೋದಿಲ್ಲ
ಹಾ ಗುರುಸಿದ್ದ, ಆ ನಿನಗೆ ತಾಯ್ತವನ್ನು ಕೊಟ್ಟಿದ್ದನಲ್ಲ, ಈ ಬಾಲಿಗೆ ಅದನ್ನು ಮಂತ್ರಿಸಿಕೊಡು.
ಯಪ್ಪ.
ಈ ಮಗ ಏನ್ ಹೇಳಿದು ಉಪ ಅಲ್ಲ ಗುರುದೇವ, ತುಗೋರಿ ಈ ತಾಯ್ತವನ್ನು ಕಣ್ಣು ಮುಚ್ಚಿ ಕಟ್ಟಿಬಿಡಿ ಹಾಕಿ ಕೈಗೆ.
ಯಪ್ಪ, ಇವರು ಸ್ವಾಮಿಗಳು ಡ್ರೆಸ್ಸರ ಎಲ್ಲದವು, ಇವ್ರು
ಹಾ ಸ್ತ್ರೀಲಿಂಗ, ಹಾ ಸ್ತ್ರೀಲಿಂಗ, ಕೊಡು ನಿನ್ನ ಬಲಗೈಯನ್ನು. ಈ ತಾಯ್ತ ಕಟ್ಟುವಾಗ ಸ್ವಲ್ಪ ಸೆಟದಲ್ಲಿಲ್ಲು.
ಎಲ್ಲದವ ನೀವು ನಿಂತಾಡ್ತಾರೆ. ನೀವು ಸಾಧು ಅನ್ನಕರ ಏನಾರ ಗ್ಯಾರಂಟಿ ಐತಿ? ನಿಮ್ಮ ಬೂಟು ನೋಡು, ನಿಮ್ಮ ಪ್ಯಾಂಟ್ ನೋಡು, ಒಬ್ಬರ ಸುದ್ದಾಗಿ ಬಂದ್ರೆ ನಿಮ್ಮ ಶಂಕ್ ಎಲ್ಲೈತಿ, ನಿಮ್ದು ಬಾರ್ಸೋ ಗಂಟೆ ಎಲ್ಲೈತಿ, ಏನಾರ ಮಾಡಾಕತ್ತೀರಿ ನನಗ ತಿಳಿವಲ್ಲಾಗೈತಿ ಯಪ್ಪ.
ನೇದ್ಯಗನಾಗೆಲ್ಲ ಮನ್ಯಾಗ ಬಿಟ್ಟು ಬಂದಾರ ಅವ್ರು.
ಏನ್ ಬಿಟ್ಟು ಬಂದಾರೋ ಯಪ್ಪ, ಮಾಡೋದು ವರ್ಷಕ್ಕೊಮ್ಮೆ ಮಾಡ್ತಾರೋ ನೆಟ್ಟ ಮಾಡ
ಇದು ಒಂಥರ ಸ್ವಾಮಿಗಳ ವೇಷ ಇದ್ದಂಗನ ರೀ.
ಯಪ್ಪ.
ಇಲ್ಲೂ ಹರಕಿದ್ರೆ ಸ್ವಾಮಿಗಳು ಎಲ್ಲ ಕಡೆ ಏನೇನು ಕೇಸರಿ ಶಾಲ್ ಇತ್ತಂದ್ರ ಎಲ್ಲಾಗ್ಲಿ ಜೈ ಶ್ರೀರಾಮ್ ಹೆನ್.
ಯಪ್ಪ, ಅವ ನೋಡಿದ್ರ ಏನೇನಾರ ಮಾತಾಡಕತ್ತಾನ, ಇವ ನೋಡಿದ್ರ ಕಟ್ಟುತ್ತೀನಿ ಅಂತಾರ. ಏನಯ್ಯಪ್ಪ ಇವ್ರು ಕಟ್ಟುದು?
ಅವ್ರಿಗೆಲ್ಲ ಹಂಗೆ ಮಾತಾಡಕ್ಕೆ ಹೋಗ್ಬಾರ್ದು, ಗುರುಗಳಿದಾರ. ನಾಳೆಗೆ ಶಾಪ ಗೀಪ ತಟ್ಟ್ಯಾರ.
ಹಂಗಲ್ಲಪ್ಪ, ಇವ ಕಟ್ತೀನಿ ಅನ್ನಕತ್ತಾನ, ಏನದು ಕಟ್ಟುದು?
ಅದೆಲ್ಲ ಲಾಡಿ ಏನದ?
ಲಾಡಿ
ನಿನ್ನ ಕಿರುಬಳಿ ಕಟ್ಟತನ ತಾಯ್ತಾ, ನೀವು ಓಡಿ ಹೋಗ್ಬಾರ್ದಂತ ನಿಮ್ಮ ಅಪ್ಪ ನಮಗೊಂದು ತಾಯ್ತಾ ತಗೊಂಬಂದಾನ. ಅದಕ್ಕ ಅದನ್ನ ನಿನ್ನ ಕಿರುಬಳಿ ಕಟ್ಟತನು, ಸ್ವಲ್ಪ ಶಟದನ್ನಿಲ್ಲ.
ತಾಯ್ತಾ ತಗೋ ತಗೋ, ಅಂದಿಲ್ಲಲ್ಲ ತಗೋ. ಇವನು ಅವನು ಹೊಯ್ಕೊಲ್ಯಾ ಇಲ್ಲ.
ತಡಿಲೇ ಸ್ವಲ್ಪ ತಡಿ. ಅಲ್ಲ ಕಾಲು ಮರಿಬೇಕು ಏನು ಕಾಲು ಮುರಿಬೇಕು? ಕೈ ಮುಗಿತನ ಬಿಡ್ರಿ ಪಾ, ಕೈ ಮುಗಿತನ ಬಿಡ್ರಿ. ನಾನ
ಮರ್ಸಿದ್ದ, ಯಾಕೆ ಈ ತರ ಮಾತಾಡ್ತೀಯ ನೀನು? ಇವಿಗೆ ಏನು ಕೊಡೋದು ಅವನು ಕೊಟ್ಟು ಕಳಿಸಿಬಿಡು.
ಏ ಏನು ಕೊಟ್ಟು ಕಾಸು ಸುಮ್ಮದ್ರೆ ಯಪ್ಪ. ಇವ್ರು ಸ್ವಾಮಿಗಳೆಲ್ಲ ಹೊಟ್ಟಿಪಾಡಿಗೋಸ್ಕರ ಏನನ್ನ ಡ್ರೆಸ್ ತಕೊಂಬಂದು ಈ ತರ ನಾಟಕ ಮಾಡಾಕತ್ತಾರ. ಇವ್ರು ನಂಬಕ್ ಹೋಗ್ಬನ್ನಿ, ಕೆಟ್ಟ ಡೊಂಗಿ ಸ್ವಾಮಿಗಳು ಇವ್ರು.
ಹೇಳ್ತೇನೆ ಗುರುಸಿದ್ದ ಅಜಾರ, ಈ ನಿಮ್ಮ ಮಗಳ ಓಡಿ ಹೋಗಿ ಗಂಡನ ಗುದೆ ಮದುವೆ ಆಗಿ ಕಿರುಬಳ ಹಿಡಿತಾಳಂತ ಅದಕ್ಕ ಕಟ್ ಹಾಕಿದ ಓಪ ಕುಟ್ಟಪ್ಪ.
ಏನ್ ಮಾತಾಡತ್ತೀನೋ ನೀನ? ಒಂದು ಹುಡುಗನ ಜೊತೆ ಒಂದ ಹುಡುಗಿ ಓಡಿ ಹೋಗ್ತಾಳ, ಸುಮ್ನ ತಪ್ಪು ಹೇಳಿ ನಾ ಇನ್ಕ ಮಾಡ ನಿತ್ತದ ದಿಕ್ಕ ತಪಸ್ಬೇಡ, ಓ ದಿಕ್ಕ ತಪಸ್ಬೇಡ.
ಯಪ್ಪ ನೀನು ಗೌಡ್ರ ಮನೆಗೆ ಕೆಲಸ ಐತಿ, ನೀ ಅಲ್ಲಿ ಹೋಗು, ನಾ ಇವ್ರಿಗೆ ಕೊಡೋದು ಕೊಟ್ಟು ಬರ್ತೀನಂತ.
ಆಯ್ತು ತೊಗೊಂಡು ಬರ್ರಿ, ಯಾವಾಗ ಬರ್ತೀರಿ?
ಯಪ್ಪ ಹೊಂಟೇನು? ಮೊದಲು ಯಾವಾಗ ಹೋಗಿ ಒಳಗೆ ಹೋಗಿ ಮಕ್ಕೊಂಡೇನಂತೇನ? ಬ್ಯಾಸರ ಆಗೈತೆ ಏನು? 5 ಗಂಟೆ ಆಗೈತ್ಲೇ ನಿಮ್ಮವ್ನ ಪಿಂಡ್ರಿ ಬಾ ಇಲ್ಲಿ ಮುಂದಕ್ಕೆ. ಯಪ್ಪ ನಂಗೆ ಬೇಕ, ನಂಗೆ ಬೇಕ ಗಂಡು ಬೇಕಪ್ಪ ಗಂಡು.
ಹಾಂ ಹೇಳ. ಏನ ಅದ ಏನ? ಇವರಿಬ್ರು ಹಾಂ ನಿಂಗೆ ಮ್ಯಾಚಿಂಗ್ ಆಗವ್ರಲ್ಲವ.
ಮತ್ತೆ ಯಾರು ಮಾಡ್ಕೊಡ್ಬೇಕಂತ ಮಾಡಿ
ಇಲ್ಲಿ ಮುಂದೆ ಕೂತಾರ ಯಾರು ನೋಡ, ಅಜ್ಜಗಳು ನೋಡಲ್ಲ ಎಟ್ ಮಾರಿ ಪಾತ ತಕೊಂಡ್ ಕೂತಾರ.
ನೋಡಿ, ಯಾರ್ದಾರ ನಿಮ್ಮ ದೋಸ್ತರೊಳಗೆ ಯಾರನ್ನಾರು ಕೊಟ್ಟು ಬಿಡು.
ಯಾಕೋ ಮಗನ, ನಾ ಏನ್ ನಿನಗೆ ಹಗರ ಕಾಣತನಲ್ಲಿ ಹುಡುಗಿನ ಮಾಡ್ಕೊರಕ್ ನಾನು ಸ್ವಲ್ಪ ರೇಂಜ್ದಾಗ ಅದನಿಲ್ಲ.
ಏನು
ಇದೇ ಕರೆ ಅವ್ರಿಗೆ ಪಸಂದ್ ಬರ್ಬೇಕಲ್ಲ
ಯಾರಿಗೆ ಪಸಂದ್ ಬರ್ಬೇಕು?
ನಮ್ಮ ಮಗಳಗ.
ನೀ ನನ್ನ ಹುಟ್ಟಿಸಿ ಓದಿಲ್ಲ,
ಸಂಶಯ ಐತೇನ್ ಮತ್ತ?
ನೀ ನಮ್ಮಪ್ಪ ಓದಿಲ್ಲ, ಮತ್ತೇನು ಮಾತಾಡ್ಲೇ ಬೇಡ ಮಾತಾಡ್ಲೇ ಬೇಡ, ಬರೇ ಒಳಗ ಹೊಂಟಿ ಬಾಯಿಲ್ ಮುಂದಕ್ಕೆ ಹೋಗೇ ಬಿಡುದ, ನಿನ್ ಕೆಲಸ ಮುಗೀತಲ್ಲ.
ಹಾ ಹಾಂ ಹೇಳ ಹೇಳ.
ದಂಡಿ ಹತ್ತಿದ್ರೆ
ಯಾಪ ಯಾಪ ಹೆಂಗೂ ಅವನವನ ಬ್ಯಾಸ್ಗೆ ಐತಿ.
ನಿನ್ನೆ ಅಂತ ಭಾಳ ಜಾಗರಣೆ ಐತೆ ಯವ್ವ.
ಪೂಚಬೆ ಸಾಲೆ ಬಾಂದ್ರಿಗೆ ಬಚ್ಚೆ ದೌಡ ಪೂಚಕಿಗೆ.
ಆ ಪೂಚಾಕ ಇವು.